Siddaramaiah ಅವರನ್ನ ಅನ್ನರಾಮಯ್ಯ ಅಂತ ಅವರ ಬೆಂಬಲಿಗರು ಕರೆಯೋದ್ರಲ್ಲಿ ಪ್ರಮುಖವಾದಂಥ ಕಾರಣ ಅವರು ಆಹಾರವನ್ನ ಕೊಟ್ಟರು, ಜೊತೆಗೆ ಇಂದಿರಾ canteen ಅನ್ನ ಮಾಡಿದ್ರು ಅಂತ. ಆದ್ರೆ Siddaramaiah ಅವರ ಕನಸಿನ ಯೋಜನೆ ಇಂದಿರಾ canteen ಸ್ಥಿತಿಗತಿ ಹೇಗಿದೆ ಇವತ್ತು? ಈ ಇಂದಿರಾ canteen ಗೆ ಗ್ಯಾರಂಟಿ ಭಾಗ್ಯ ಇಲ್ಲ. ಬಿಬಿಎಂಪಿ ನಿರ್ಲಕ್ಷ್ಯದ ಕಾರಣದಿಂದಾಗಿ ಸೊರಗಿ ಹೋಗಿದೆ ಇಂದಿರಾ ಕ್ಯಾಂಟೀನ್ಗಳು. ಅದರಲ್ಲೂ ಇಂದಿರಾ ಮೊಬೈಲ್ ಕ್ಯಾಂಟೀನ್ಗಳ ಸ್ಥಿತಿ ಅಂತೂ ಹೇಳೋದೇ ಇಲ್ಲ, ಆ ರೀತಿಯಾಗಿರ್ತಕ್ಕಂಥದ್ದು. ಇಂದಿರಾ ಮೊಬೈಲ್ ಕ್ಯಾಂಟೀನ್ಗಳೆಲ್ಲ ಪರಿಸ್ಥಿತಿಯನ್ನ News eighteen Kannada reality check ಮಾಡಿದೆ ಹೇಗಿದೆ ಅಂತೇಳಿ. ಡೋರ್ಗಳು ಮುರಿದೋಗಿದ್ದಾವೆ, ಟೈರ್ಗಳು ಕಾಣೆಯಾಗಿದ್ದಾವೆ, ತುಕ್ಕು ಹಿಡಿದಂಥ ವಾಹನಗಳು ತನ್ನ ಗತವೈಭವವನ್ನ ತೋರಿಸುವಂತ ಪಳಿಯುಳಿಕೆಗಳಾಗ್ಬಿಟ್ಟಿದ್ದಾವೆ. ಕೆಲವು ಮೊಬೈಲ್ ಕ್ಯಾಂಟೀನ್ಗಳಲ್ಲಿ ಊಟ ಪೂರೈಕೆಯೇ ಸಂಪೂರ್ಣ ಸ್ಥಗಿತವಾಗಿ ಹೋಗಿದೆ. ಇನ್ನು ಓಪನ್ ಇರ್ತಕ್ಕಂಥ ಕಡೆ ಸ್ವಚ್ಛತೆ ಅಂತಕ್ಕಂಥದ್ದು ಮರೀಚಿಕೆ, ಪುಂಡ ಪೋಖರಿಗಳ ಅಡ್ಡೆ ಆಗಿರ್ತಕ್ಕಂಥದ್ದು. ಯೋಜನೆಯನ್ನ ಮಹತ್ವಾಕಾಂಕ್ಷೆಯಿಂದ ಮಾಡಿದ್ರು, ಆದ್ರೆ ಆ ಯೋಜನೆ ಒಂದು ಕಡೆಯಿಂದ ಹಳ್ಳ ಹಿಡಿತಾ ಇದೆ, ಇನ್ನೊಂದು ಕಡೆ ಪುಂಡ ಪೋಖರಿಗಳಿಗೆ ದಾರಿಯನ್ನ ಮಾಡಿಕೊಡ್ತಾ ಇದೆ ಮನಸ್ಸಿಗೆ ಬಂದ ಹಾಗೆ ಮಾಡೋದಕ್ಕೆ. ವಾಹನಗಳು ತುಕ್ಕಿಡಿದಿದ್ದಾವೆ, ಡೋರ್ಗಳು ಮುರಿದು ಹೋಗಿದ್ದಾವೆ, ಚಕ್ರಗಳನ್ನ ಯಾರೋ ಕಿತ್ತಾಕೊಂಡು ಹೋಗಿದ್ದಾರೆ. ನಿಂತಲ್ಲೇ ನಿಂತಿರ್ತಕ್ಕಂಥ ಈ ಅವಶೇಷಗಳು ಸರ್ಕಾರದ ಆಡಳಿತ ವೈಖರಿಗೆ ಕನ್ನಡಿಯನ್ನ ಹಿಡಿದ ರೀತಿಯಾಗಿ ಕಂಡು ಬರ್ತಾ ಇದ್ದಾವೆ ಅಂತ ಹೇಳಿ ಇವತ್ತು ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಯಾರು ನಮ್ಮ ಏರಿಯಾದಲ್ಲಿ ವರ್ಕ್ ಆಗ್ತಿತ್ತು ಮೊದಲಿಗೆ. ಇತ್ತೀಚೆಗೆ ಒಂದು ಎಲೆಕ್ಷನ್ ಹತ್ರ ಬಂದಾಗ ಎಲೆಕ್ಷನ್ ಹಿಂದೀಚೆಗೆ ಯಾವುದೂ ಅದು ಸರಿ ಹೋಗ್ತಾ ಇಲ್ಲ. ಸಾಮಾನ್ಯ ಬಡವರು ಏನೋ ತಿನ್ಕೊಂಡು ಹೊಟ್ಟೆಗೆ ಸಾಯಂಕಾಲ ಈ ಮನೇಲಿ ತೊಂದರೆ ಇರೋರೆಲ್ಲ ತಗೊಂಡೋಗಿ ಪಾರ್ಸಲ್ ತಗೊಂಡೋಗಿ ಏನೋ ಮನೇಲಿ ತಿನ್ಕೊಂಡವರು ಮಾಡ್ತಾಯಿದ್ರು, ತಿಂತಾಯಿದ್ರು, ಇಲ್ಲೇ ತಿನ್ಕೊಂಡು ಅಲ್ಲೇ ಮನೆಗೆ ಹೋಗ್ತಾ ಇದ್ರು. ಆ ಒಂದಿದು ಇವಾಗ ನಿಂತೋಗ್ಬಿಟ್ಟಿದೆ. ಅಲ್ಲಿ ಸರಿಯಾದ ಫುಡ್ಡು ಇಲ್ಲ, ಸರಿಯಾದಿಲ್ಲ. ಅದೇನಾಗಿದೆ, ಬೆಳಿಗ್ಗೆ ಮಾಡಿದ್ರು ರಾತ್ರಿ ಕೊಟ್ಟರೆ ಹೇಗೆ ಒಂಥರ ಸ್ಮೆಲ್ಲು ಅಳಿಸೋದಂಗೆ ಇರ್ತದೆ. ವರ್ಕೇ ಆಗ್ತಾ ಇಲ್ಲ ಸರ್, ಯಾವ ವರ್ಕೇ ಆಗ್ತಾ ಇಲ್ಲ ಸರ್. ಎಲ್ಲಿ ಬಂದಿಲ್ಲ ಒಂದ್ ದಿವಸ, ನಮ್ಮ ಏರಿಕೆ ಒಂದ್ ದಿವಸನೂ ಬರಲಿಲ್ಲ, ಅವು ಬಂದಿಲ್ಲ. ಸುಮ್ಮನೆ ಅವರು ಹೇಳ್ಕೊಂತಾರೆ ಅಷ್ಟೇನೆ ಮೊಬೈಲ್ ನಿಂದಲ್ಲಿ ಅಲ್ಲೇ ಸುಮ್ಮನೆ ಅವ್ರು ಲೆಕ್ಕ ಬರೀತಾರೆ ಅಷ್ಟೇ ಹೊರತು ಯಾವ ಸಾರ್ವಜನಿಕರಿಗೆ ಇವಾಗ ಶ್ರೀನಗರಕ್ಕೆ ಬರ್ಬೇಕಾಯ್ತಲ್ಲ sir, main place Srinagar bus ಸ್ಟ್ಯಾಂಡ್ಗೆ ಬರಬೇಕು. ಎಲ್ಲಿ ಒಂದ್ ದಿವಸನೂ ಬಂದಿಲ್ವಲ್ಲ.
ಸರ್, ಒಂದು ವರ್ಷದಿಂದ ಇಲ್ಲಿ ಶ್ರೀನಗರ ಬಸ್ ಸ್ಟ್ಯಾಂಡ್ ಅಲ್ಲಿ ಇಂದಿರಾ canteen ಅವಾಗ ಸ್ವಲ್ಪ ದಿವಸ ಬಂತು, ಆಮೇಲೆ ಅದು ಬರ್ತಾನೆ ಇಲ್ಲ. ಜಿಂಕೆ ಪಾರ್ಕ್ ಹತ್ರನೂ ಅಷ್ಟೇ, ಅಲ್ಲೂ ಇದೆ, ಆದ್ರೆ ವರ್ಕಿಂಗ್ ಏನಿಲ್ಲ. ಅದು ಈ ತರ ಇದೆ ಇವಾಗೆಲ್ಲ. ಎಲ್ಲೋ ಕೆಲವು ಕಡೆ ಇದೆ ಅಷ್ಟೇ, ಕೆಲವು ಕಡೆ ಎಲ್ಲ ಬಂದಾಗಿದೆ ಸರ್ ಈಗಾಗಲೇ. ಬಹಳ ಬಡವರಿಗೆಲ್ಲ ಅನ್ಯಾಯ ಇದು. ಬಡವರಿಗೋಸ್ಕರ ಅಂತ ಇವರು ಇಂದಿರಾ canteen ಮಾಡಿದ್ದು. ಇವಾಗ ಇಂದಿರಾ ಕ್ಯಾಂಟೀನೇ ಎಲ್ಲಾ ಕಡೆ ಆಗ್ಲೇ ಬಂದ್ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದೊಂದು ಒಂದೊಂದಿದೆ. ಕೆಲವು ಕಡೆ ಜಿಂಕೆ ಪಾರ್ಕ್, ಶ್ರೀನಗರ ಬಸ್ ಸ್ಟ್ಯಾಂಡ್ ಅಲ್ಲೆಲ್ಲ ಮೊದಲು ಬಂತು, ಇವಾಗ ಇಲ್ಲ ಸರ್, ಎಲ್ಲ ಆಗ್ಲೇ ಕ್ಲೋಸ್ ಮಾಡಿದ್ದಾರೆ.
ಇನ್ನು ಬೆಂಗಳೂರಿನ ಜಯನಗರದ ಒಂಬತ್ತನೇ ಬ್ಲಾಕ್ನಲ್ಲಿ ಇಂದಿರಾ ಮೊಬೈಲ್ canteen ಬಂದ್ ಆಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಶರಣು ಹಂಪಿ ವಿವರಣೆಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಕಾಂಗ್ರೆಸ್ ಸರ್ಕಾರದ ಬಹಳ ಮಹತ್ವಾಕಾಂಕ್ಷಿ ಯೋಜನೆ, Siddaramaiah ಅವರು ಅನ್ನರಾಮಯ್ಯ ಅಂತಾನೂ ಕೂಡ ಹೆಸರುವಾಸಿಯಾಗಿರುವಂತಹ ಯೋಜನೆ ಅಂದ್ರೆ ಇಂದಿರಾ canteen. ಅದರಲ್ಲೂ ಕೂಡ ಮೊಬೈಲ್ indira canteen ಕೂಡ ಇರಬೇಕು. ಯಾಕಂದ್ರೆ ಎಲ್ಲಿ indira canteen ಇರೋದಿಲ್ಲ ಅಲ್ಲಿ ಮೊಬೈಲ್ ರೀತಿಯಾಗಿ, ಅಂದ್ರೆ ನಿಮಗೆ ಸಂಚಾರ ರೀತಿಯಾಗಿ ಮೊಬೈಲ್ canteen ಆಗ್ಬೇಕು ಅಂತ ಹೇಳಿ ಮಾಡಿದ್ರು. ಆದ್ರೆ ಬೆಂಗಳೂರು ನಗರದಲ್ಲಿರುವಂತಹ ಇಪ್ಪತ್ತೆರಡು ಮೊಬೈಲ್ ಕ್ಯಾಂಟೀನ್ಗಳ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ news eighteen Kannada reality check ಅಲ್ಲಿ ತೋರಿಸ್ತಾ ಇದೀವಿ. ನಾವೀಗ ಜಯನಗರ ನೈನ್ತ್ ಬ್ಲಾಕ್ ಅಲ್ಲಿರುವಂತಹ ಪಂಪ್ ಹೌಸ್ ನ ಹಿಂಭಾಗದಲ್ಲಿರುವಂತದ್ದು ಪ್ರಮುಖವಾದಂತ ರಸ್ತೆ. ಆ ರಸ್ತೆಯ ಮೊಬೈಲ್ canteen ನ ದುಸ್ಥಿತಿ ಹೇಗಿದೆ ಅಂದ್ರೆ ಟೈರ್ ಯಾರೋ ಕಿತ್ಕೊಂಡು ಹೋಗಿದ್ದಾರೆ, ಇದು ಎಷ್ಟು ವರ್ಷ ಆಗಿದೆ ಗೊತ್ತಿಲ್ಲ. ಇನ್ನು ಡೋರ್ ನೋಡ್ತಾ ಹೋದ್ರೆ ನಿಮಗೆ ಕಿತ್ತೇ ಬಂದಿದೆ ಈ ರೀತಿ. ಇದು ಸಂಚಾರಿ indira canteen ಆಗ್ಬೇಕು, ಆದ್ರೆ ಇದು ಸಂಚಾರಿ ಅಲ್ಲ, ಇದು ನಿಂತಲ್ಲೇ ನಿಂತಿದೆ, ಬಹಳ ವರ್ಷನೇ ಆಗಿದೆ. ಆಗೊಮ್ಮೆ ಈಗೊಮ್ಮೆ ಬೆಳಗ್ಗೆ ಅಂತೂ ಟಿಫನ್ ಅಂತೂ ಇಲ್ಲಿ ಕೊಡೋದೇ ಇಲ್ಲ. ಶುಚಿತ್ವ ನೋಡ್ತಾ ಹೋದ್ರೆ ನಿಮಗೆ ಕೆಳಭಾಗದಲ್ಲಿ ನೋಡ್ತಾ ಹೋದ್ರೆ ಗೊತ್ತಾಗತ್ತೆ ಎಷ್ಟು ಶುಚಿತ್ವ ಇದೆ ಅಂತ ಹೇಳಿ. ಇಲ್ಲಿ ಪುಂಡ ಪೋಖ್ರಿಗಳ ಜಾಗ ಆಗಿರೋದು, ಎಲ್ಲದೂ ಕೂಡ ಮದ್ಯಪಾನದ ಬಾಟಲ್ಗಳೆಲ್ಲವೂ ಕೂಡ ನೀಟಾಗಿ ಬಿದ್ದಿರೋದು ಕಂಡು ಬರ್ತದೆ. ಇನ್ನು ಬಲಭಾಗಕ್ಕೂ ಕೂಡ ನೋಡ್ತಾ ಹೋದ್ರೆ ಇಲ್ಲೂ ಕೂಡ ಅದೇ ರೀತಿಯಾದಂತಹ ಪರಿಸ್ಥಿತಿ ಇದೆ. ಇದು ಹೆಸರಿಗೆ ಮಾತ್ರ indira canteen, ಬಟ್ ಒಳಗಡೆ ಈ ಈ ಭಾಗದಲ್ಲಿ ನೋಡ್ತಾ ಹೋದ್ರೆ ಶುಚಿತ್ವವನ್ನು ಕೂಡ ಇಲ್ಲದೆ ಇರುವಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ನೀರಂತೂ ಇಲ್ಲಿ ನೀರಿನ ವ್ಯವಸ್ಥೆನೇ ಇಲ್ಲ. ಯೂಶಲಿ ಇಲ್ಲಿ ನೀರಿನ ವ್ಯವಸ್ಥೆ ಇರಬೇಕು, ಆದ್ರೆ ನೀರಿನ ವ್ಯವಸ್ಥೆನೇ ಇಲ್ಲ. ಶುಚಿತ್ವ ಅಂತೂ ಇಲ್ಲಿ ಕೇಳಕ್ಕೆ ಹೋಗ್ಬಿಡಿ, ಅದನ್ನು ನಿರೀಕ್ಷೆ ಮಾಡೋದು ಕೂಡ ಕಷ್ಟ ಆಗ್ತಾ ಇದೆ. ಸೊ ಜಯನಗರದ ನೈನ್ತ್ ಬ್ಲಾಕ್ ಅಲ್ಲಿರುವಂತಹ ಈ ಮೊಬೈಲ್ canteen ಏನಿದೆ, ಇಂದಿರಾ ಮೊಬೈಲ್ canteen, ಇದ್ದು ಇಲ್ಲದಂತೆ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು news eighteen Kannada reality check ಅಲ್ಲಿ ವಾಸ್ತವ ಪರಿಸ್ಥಿತಿ ಏನಿದೆ ಅನ್ನೋದು ಗೊತ್ತಾಗ್ತದೆ. ಈಗಲಾದ್ರೂ ಸರ್ಕಾರ ಮೊಬೈಲ್ ಕ್ಯಾಂಟೀನ್ಗಳಿಗೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಏನ್ ಹಣ ಬಿಡುಗಡೆ ಮಾಡಿಕೊಂಡು ನಾವೆಲ್ಲ ದುರಸ್ತಿ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಇದೇನಾ ದುರಸ್ತಿ ಮಾಡಿರೋದು? ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಸುನೀಲ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
ಇನ್ನು ಬೆಂಗಳೂರಿನ ಶ್ರೀನಗರ ಬಸ್ ನಿಲ್ದಾಣದಲ್ಲಿ ಕೂಡ ಇಂದಿರಾ ಮೊಬೈಲ್ canteen ಇತ್ತು. ಸಾವಿರಾರು ಜನರಿಗೆ ಉಪಯೋಗವಾಗ್ತಾ ಇತ್ತು ಈ canteen. ಈ canteen ಕೂಡ ಬಂದ್ ಆಗಿದೆ. ಈ ಬಗ್ಗೆ ಸಹ ಶರಣು ವಿವರಣೆಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಸಿಎಂ Siddaramaiah ಅವರನ್ನ ಅನ್ನರಾಮಯ್ಯ ಅಂತಾನೂ ಕೂಡ ಕರೀತಾರೆ. ಅದಕ್ಕೆ ಕಾರಣ indira canteen ಆರಂಭ ಮಾಡಿದಾಗ್ಲಿಂದ ಕೂಡ ಈ ಹೆಸರು ಬಂದಿರೋದು. ಆದ್ರೆ ಅವರ ಕನಸಿನ ಯೋಜನೆ ಯಾವ ರೀತಿಯಾಗಿ ಹಾಳಾಗ್ತಾ ಇದೆ, ಬಡವರಿಗೆ ತಲುಪ್ತಾ ಇಲ್ಲ indira canteen ಅನ್ನ ಅನ್ನೋದ್ರ ಬಗ್ಗೆ news eighteen Kannada reality check ಮೂಲಕ ನಡೆಸ್ತಾ ಇದೆ. ನಗರದಲ್ಲಿ ಹದಿನಾರಕ್ಕೂ ಹೆಚ್ಚು ಈ ರೀತಿಯಾಗಿ ಇಂದಿರಾ ಮೊಬೈಲ್ ಕ್ಯಾಂಟೀನ್ಗಳಿದಾವೆ. ಆ ಮೊಬೈಲ್ ಕ್ಯಾಂಟೀನ್ಗಳಿಗಾಗಿ ರಾಜ್ಯ ಸರ್ಕಾರ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಖರ್ಚು ಮಾಡ್ತೇವೆ ಅಂತಲೂ ಕೂಡ ಬಿಬಿಎಂಪಿ ಹೇಳ್ತು. ಆದ್ರೆ ಆ ಇಂದಿರಾ ಮೊಬೈಲ್ ಕ್ಯಾಂಟೀನ್ಗಳ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ news eighteen Kannada reality check ಅಲ್ಲಿ ನೋಡ್ತಾ ಇರೋದು. ಇದು ದೃಶ್ಯ ಇರೋದು ಹನುಮಂತ ನಗರದಲ್ಲಿರುವಂತಹ ಜಿಂಕೆ ಪಾರ್ಕ್ ಏನಿದೆ, ಪಾರ್ಕ್ನ ಮುಂಭಾಗದಲ್ಲಿಯ ಪ್ರಮುಖ ರಸ್ತೆಯಲ್ಲಿ ಈ ರೀತಿಯಾಗಿ ಹಾಳಾಗಿ ಬಿದ್ದಿದೆ. ಬಹುತೇಕವಾಗಿ ದುಸ್ಥಿತಿ ಇರೋದು, ಎಲ್ಲದೂ ಕೂಡ ಜಂಕ್ ತಿಂದು ಹೋಗ್ತಾ ಇದೆ. ಒಳಭಾಗದಲ್ಲೂ ಕೂಡ ಅದೇ ರೀತಿಯಾದಂತಹ ಪರಿಸ್ಥಿತಿ ಇರೋದು, ದುರ್ನಾತ ಬರ್ತಾ ಇದೆ. ಆ ಲೆವೆಲ್ಗೆ ಮೊಬೈಲ್ indira canteen ಎಷ್ಟು ಸಮರ್ಪಕವಾಗಿ ಸಕ್ರಿಯವಾಗಿ ಕೆಲಸ ಮಾಡ್ತಿದೆ ಅಂತ ಚೆಕ್ ಮಾಡಿದ್ರೆ ಹಲವಾರು ತಿಂಗಳುಗಳಾಗಿದ್ದಾವೆ ಆಕ್ಟಿವ್ ಆಗಿ ಕೆಲಸ ಮಾಡದೇ ಇರುವಂತ ದೃಶ್ಯ ಕಂಡು ಬರ್ತಾ ಇದೆ. ಬೆಳಗಿನ ಉಪಹಾರ ಐದು ರೂಪಾಯಿ, ಮಧ್ಯಾಹ್ನ ಮತ್ತು ರಾತ್ರಿ ಊಟಕ್ಕೆ ಹತ್ತು ರೂಪಾಯಿ ರೀತಿಯಾಗಿ ಯೋಜನೆ ಆರಂಭಿಸಿದ್ದು ಬಡವರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ ಮಾಡಿದಂತ ಈ ಯೋಜನೆ ಏನಿದೆ, ಇದೇ ರೀತಿಯಾದಂತ ಪರಿಸ್ಥಿತಿ ಇದೆ. ಇದರಲ್ಲೂ ಕೂಡ ಐದಕ್ಕೂ ಹೆಚ್ಚು ಮೊಬೈಲ್ ಕ್ಯಾಂಟೀನ್ಗಳ ಪರಿಸ್ಥಿತಿ ಹೀಗೆ ಇದೆ ಅಂತ ಹೇಳಿ ಇಲ್ಲಿಯ ಸ್ಥಳೀಯರು ಕೂಡ ಹೇಳ್ತಾ ಇದ್ದಾರೆ. ಬರುವಂತವರಿಗೆ ಈ ಮೊಬೈಲ್ canteen ನಿಜವಾಗ್ಲೂ ಕೂಡ ಉಪಯೋಗ ಆಗ್ತಾ ಇಲ್ಲ. ಈ ಮೂಲಕ Siddaramaiah ಅವರ ಕನಸಿನ ಯೋಜನೆ ಏನಿದೆ, ಸ್ಥಿರ ಕ್ಯಾಂಟೀನ್ಗಳಲ್ಲಿ ಕೆಲ ಕ್ಯಾಂಟೀನ್ಗಳು ಅಂದ್ರೆ ಇಂದಿರಾ canteen ಕೆಲವು ವರ್ಕ್ ಆಗ್ತಾ ಇದ್ರೆ, ಮೊಬೈಲ್ canteen ನಲ್ಲಿ ಬಹುತೇಕ ಕ್ಯಾಂಟೀನ್ಗಳು ಐದಕ್ಕೂ ಹೆಚ್ಚು ಈ ರೀತಿಯಾದಂತ ಇಂದಿರಾ ಮೊಬೈಲ್ ಕ್ಯಾಂಟೀನ್ಗಳ ಪರಿಸ್ಥಿತಿ ತುಂಬಾನೇ ದುಸ್ಥಿತಿಯಲ್ಲಿದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.